ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, Chevrolet Tavera ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ?
ಅದ್ರಲ್ಲಿ ಇದೆ ನೋಡ್ರಿ, ಎಲ್ಲ RC ಗಿರ್ಸಿ ಎಲ್ಲ ಹಾಕಿ ನೋಡ್ರಿ, ಇನ್ಸೂರೆನ್ಸ್ RC ಎಲ್ಲ.
2016 ಮಾಡಲು?
15, 15.
15? ಓನರ್ ಎಷ್ಟಾಗಿದ್ದಾರೆ?
ಏನಂದ್ರೆ ನಾಲ್ಕನೇದು.
ಡಾಕ್ಯುಮೆಂಟ್ಸ್ ಇದೆ?
ಎಲ್ಲ ಅಪ್ಡೇಟ್ ಇದೆ.
ಲೋನ್ ಐತಾನ ಗಾಡಿ ಮೇಲೆ?
ಇಲ್ಲ ರೀ, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
220, 225 ಹಂಗಾಗಿದೆ.
225 ಹೊಡಿದ್ಯಾ? ಇಂಜಿನ್ ಕಂಡೀಷನ್ ಅಣ್ಣ?
ಇದೆ, ಚೆನ್ನಾಗಿದೆ.
ನೀಟಾಗಿದೆಯಾ?
ಹ್ಮ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿ?
ಇಲ್ಲ ಇಲ್ಲ, ಅಂಥವೇನಿಲ್ಲ, ನಂಗೆ ನೀಟ್ ಇದೆ ಗಾಡಿ.
ಎಲ್ಲ ಬೋರ್ಡ್ ಇದು?
ಎಲ್ಲ ಬೋರ್ಡ್.
ಫೀಚರ್ಸ್ ಸರ್ ಗಾಡಿ ಒಳಗಡೆ?
ಏನಂದ್ರಿ?
ಫೀಚರ್ಸ್ ಗಾಡಿದು?
ಫ್ಯೂಚರ್ಸ್?
ಹಾಂ.
ಏನ್ ಫ್ಯೂಚರ್ಸ್ ಹೇಳ್ರಿ?
ಫೀಚರ್ಸ್ ಗಾಡಿ, power window, power steering.
Power window ಇದೆ, ಪವರ್ ಮುಂದೆ ಪವರ್ ಸ್ಟೇರಿಂಗ್ ಇದೆ.
Front power window, power steering.
AC.
System ಇದೆಯಾ?
ಹ್ಮ್, ಸಿಸ್ಟಮ್ ಇಲ್ಲ, ಸಿಸ್ಟಮ್ ಇಲ್ಲ, ನಾರ್ಮಲ್ ಇದೆ ಸಿಸ್ಟಮ್.
7 ಸೀಟ್ರಾ, 10 ಸೀಟ್ರಾ?
9 seat.
9 seat.
9+1.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಈ ಪ್ರೆಸೆಂಟ್ ಇವಾಗ ನಮ್ಮ ಹತ್ರ 14, 14, 15 ಬರ್ತಿದೆ.
14, 15.
ಹ್ಮ್.
ಲೊಕೇಶನ್ ಗಾಡಿ ಇರೋದು?
ಹೊಸಪೇಟೆ.
ಹೊಸಪೇಟೆ, ಅಲ್ಲೇ ಲೋಕಲಾ?
ಹಾ, ಲೋಕಲ್ ಹೊಸಪೇಟೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾನು ಮೂರುವರೆ ಹೇಳಿದ್ದೀನಿ ರೀ.
ಮೂರುವರೆ. ಫೈನಲ್ ಎಷ್ಟು ಕೊಡ್ತೀರಾ ನೀವು?
ನಾವು ಇನ್ನೊಂದು ಒಂದು 10-20 ಸಾವಿರ ಹೆಚ್ಚು ಕಡಿಮೆ ಆದ್ರೆ ಬಿಡೋಣ ಅಂತ.
ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ? ಈಗ ಮೂರುವರೆ ಹೇಳ್ತಿದ್ದೀರಾ?
ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಲ್ಲ.
Okay okay.
Thank you.